ಶ್ರೀಕೃಷ್ಣ ಸ್ನೇಹ ಬಳಗದ ಆಯೋಜನೆಯ ತ್ರೋಬಾಲ್ ಮ್ಯಾಚ್ ನಡೆಯುತ್ತಿದೆ. ಅದರಲ್ಲಿ ಒಂದು ಮ್ಯಾಚ್ ಗೆದ್ದುಕೊಂಡಿದ್ದಾರಂತೆ. ಹಾಂ, ಬನ್ನಿ. ಓ ಓ, ಹಾಂ, ಅಂದಿ ಪರವಣ ಬಾರಿ ಸರ್ವಿಸ್ ಉಂಟು ಅಲ್ಲೇ. ಇವರು ವಿಶ್ವಸುಂದರ ಐಶ್ವರ್ಯ ರೈ ಇವರೇ ನೋಡಿ. ಇದು ಇದರ ಹೆಸರಂತ ಹೇಳುವ, ಇದು ನಾಚಿಕೊಂಡು ನೋಡಿ, ಅಲಕ್ಕ ನಾಚಿಕೆ ಆಗಿದೆ ಇದಕ್ಕೆ, ಏನು ಮಾತಾಡುದಿಲ್ಲ ಅದು ಪಾಪ. ಇಲ್ಲಿ ನೋಡಿ, ಆದಿನಾಥ ನಮ್ಮ. ತದನಂತರ ಅವನ ಅನ್ನ. ಹಾಂ, ಉಣು ಉಂಡು ನೋಕು ಇದು ಉಣಾರ್ಲ. ಓ, ಪ್ರಜ್ವಲ್ ದೇವರಾಜ್ ಅಮೀನ್. ಇದೀಗ ಇವರು ಎರಡು ಮಾತುಗಳನ್ನು ಆಡಬೇಕು. ದೀಪ್ರವರೇ, ಮ್ಯಾಚಿಗಳ ಬಗ್ಗೆ ಒಂದು ಎರಡು ಮಾತನಾಡಿ.
ಒಳ್ಳೆ ಪಂದ್ಯ ಊಟ ಆರಂಭವಾಗಿದೆ. ಒಂದು ಮ್ಯಾಚ್ ಒಂದು ಅವರು ವಿನ್ ಆದ್ರು. ಮತ್ತೆ ಈಗ ಆಗ್ತಾ ಇದ್ದಾರೆ, ಕಾದು ನೋಡೋಣ ಎಂತ ಅಂತ ಹೇಳಿ. ಪಂದ್ಯ ತುಂಬಾ ರೋಚಕ.
ಇವರೇ ಯಾರು ಬದಿಯಲ್ಲಿ ಕೂತು ಭಟ್ರವರು, ಬ್ರಾಹ್ಮಣರ?
ಅವರ ಹತ್ರ ಒಂದು ಮಾತು ಹೇಳಿ.
ಅಧ್ಯಕ್ಷರೇನು ಮಾತನಾಡ್ತಾರೆ? ನಿಮ್ಮ ಕ್ರೀಡೆಯ ಬಗ್ಗೆ ಒಂದೆರಡು ಮಾತಾಡಿ ಮಾರ್ರೆ.
ಕ್ರೀಡೆ ಹೆಣ್ಮಕ್ಳು ಆಡ್ತಾ ಇದ್ದಾರೆ. ಈಗ ಎಷ್ಟು ಹೊತ್ತರವರೆಗೆ ಆಡ್ತಾರೆ, ಎಷ್ಟು ಹೊತ್ತಿಗೆ ಗಲಾಟೆ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಗಲಾಟೆಯ ಅನುಭವ ಇದೆ ನಿಮಗೆ ಅಲ್ವಾ?
ಅದೇ ದೊಡ್ಡ ಟೆನ್ಷನ್. ಹುಡುಗರಾದ್ರೆ ಅಲ್ಲಲ್ಲೇ ಬಿಟ್ಟು ಹೋಗ್ತಾರೆ, ಮತ್ತೆ ಮೈದಾನದಿಂದ ಹೊರಗಡೆ ಹೋಗುವಾಗ ಇರುವುದಿಲ್ಲ.
ಇವರು ಹಂಗಲ್ಲ.
ಇವರು ಹಾಗಲ್ಲ, ಇವರು ಇಲ್ಲಿಂದ ಮನೆಯಲ್ಲಿ ಹೋಗುವಾಗ ಕೂಡ ಅದೇ ಕಥೆಯಲ್ಲಿ ಮಾತಾಡ್ತಾ ಇರ್ತಾರೆ. ಒಂದು ವಾರದಿಂದ ಪ್ಲಾನಿಂಗ್ ಮಾಡ್ತಾ ಇದ್ದಾರೆ.
ಯಾಕೆ ಹೆಂಗಸರಿಗೆ?
ಅದೇ ದೊಡ್ಡ ಟೆನ್ಷನ್ ಆಗ್ತಾ ಇದೆ. ಈಗ ಹೇಗೆ ಮ್ಯಾಚ್ ಒಂದು ಸರಾಗವಾಗಿ ಮುಗಿದ್ರೆ ಸಾಕು.
ನೋಡುವ, ಸರಿಯಾದ ಹುಮ್ಮತ್ತಿದ್ರೆ ಸರಿ ಆಗುತ್ತೆ. ಧನುಷ್ರವರೇ, ನಿಮ್ಮ ಮ್ಯಾಚ್ ರೆಕಾರ್ಡ್ ಆಗ್ತಿದೆ. ಹಾ, ಹಲೋ ದೊಡ್ಡ, ನಿಮ್ಮ ಸರ್ವಿಸ್ ಬಾಲ್ ಅತ್ಯುತ್ತಮವಾದ ಸರ್ವಿಸನ್ನು ಹಾಕ್ತಾರೆ ನೋಡಿ ಇವರು. ಇವರ ವಯಸ್ಸು ನೋಡಿ, ಬಹಳ ಒಳ್ಳೆಯ ಸರ್ವಿಸ್ ಹಾಕ್ತಾರೆ ಇವರು. ಅಲ್ಲಿ ನಮ್ಮ ಇವರಿದ್ದಾರೆ ಅರ್ಚನಕ್ಕ, ಮತ್ತೆ ಇಲ್ಲಿ ನೋಡಿ ಸಂತೋಷ್ ಅಣ್ಣನವರಿದ್ದಾರೆ. ಇವರು ಆಯೋಜಕರು ಶ್ರೀಕೃಷ್ಣ ಸ್ನೇಹ ಬಳಗದ.
ಶ್ರೀಕೃಷ್ಣ ಸ್ನೇಹ ಬಳಗದ ಮಹಿಳೆಯರ ಥ್ರೋಬಾಲ್ ಪಂದ್ಯಾಟ ನಡೀತಿದೆ.
ಬಹಳ
ಎಲ್ಲರೂ ಬನ್ನಿ, ಈ ಪಂದ್ಯಾಟವನ್ನು ನೋಡಿ ಪ್ರೋತ್ಸಾಹ ಕೊಡಿ.
ಯೂಟ್ಯೂಬ್ಗೆ ಹಾಕ್ತಿದ್ದೇನೆ, ಯೂಟ್ಯೂಬಲ್ಲಿ ನೋಡ್ತಾರೆ ಎಲ್ಲರೂ ಇವಾಗ. ಹಾಂ, ಅಂಪೈರ್ ನೋಡಿ, ಇವರೇ ನೋಡಿ, ಅತ್ಯುತ್ತಮವಾದ ಎಸೆತ ಇವರದು. ಇಲ್ಲಿ ಇಲ್ಲಿ ಬನ್ನಿ ಅಮ್ಮ. ಹಾಂ, ಅದೆಂತ ಕೈ ತರೋದು ನೀವು? ಚಿಂಗನ್ನ ಹತ್ರ ಹೇಳ್ತೀನಿ. ಹಾಂ, ನೋಡಿ ನೋಡಿ, ಈಗ ಅಲ್ಲೊಂದು ತಂಡ ಮಾತನಾಡ್ತಿದೆ, ಮೆಲ್ಲ ವೀಡಿಯೋ ತೆಗೆಯುವ. ಹಾಂ, ಇಲ್ಲಿ ಫ್ಲಾಪ್ ಆಗಿ ಆಯಿತು ಎಲ್ಲ. ಟ್ವೈನ್ ಟ್ವೈನ್. ಇವರು ನೋಡಿ ಕಪ್ತಾನ್ರು ಗೆದ್ದಂಥವ್ರು, ಜಯಶಾಲಿಗಳು. ಈಗ ಗೆದ್ದರು ನೀವರಲ್ವಾ? ಈರೇ ಗೆದ್ದಿನದ? ಹಾಂ, ಇದೆ ಸೋಲಲು ಕಾರಣ ಇದೆ. ಹಾಂ, ಅಲ್ಲಿ ಇಲ್ಲಿ ನಿಮ್ಮ ಪ್ಲಾನಿಂಗ್ ಏನು? ಪ್ಲಾನಿಂಗ್ ಹೇಳ್ಬೋದು ಇದರಲ್ಲಿ. ಹಾಂ, ಎಲ್ಲ ಪ್ಲಾನಿಂಗ್, ಆ ಟೀಮಿನ ಪ್ಲಾನಿಂಗ್ ನಾವು ನೋಡುವ ಏನು ಮಾಡ್ತಾರಂತ. ಏ, ನಿಂದು ಪ್ಲಾನಿಂಗ್ ಇದೆ ಏನಾದರೂ ಸೋಲೋದು?
ಇಲ್ಲ, ನಾವು ಗೆದ್ದೋದೆ. ನಮ್ಮ ಈ ಸಾರಿ ಕಪ್ ನಮ್ದು.
ಅದು ಬೆಂಗಳೂರದ್ದು. ಅಣ್ಣ, ಪ್ಲ್ಯಾನ್ ಅಣ್ಣ, ಹಾಂ, ಪ್ಲ್ಯಾನ್ ಅಣ್ಣ. ಅಲ್ಲ ಅಲ್ಲ, ಇವರು ಸೋಪೆಲ್ ಟೀಮಿನ ಮೇನ್ ಕಾರಣೀಭೂತರು ಇವರೇ ನೋಡಿ.